Hello friends, welcome back to my channel. Good morning friends. ಇವತ್ತು ಒಂದು 2-3 ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವೇನಂತಂದರೆ ಕಂಟಿನ್ಯೂಸ್ ಈ ವೀಕಲ್ಲಿ ಒಂದು ದಿನಾನೂ ಗ್ಯಾಪ್ ಇಲ್ದಂಗೆ ಫಂಕ್ಷನ್ಸ್ ಇತ್ತು ಫ್ಯಾಮಿಲಿನಲ್ಲಿ ಸಿಕ್ಕಾಪಟ್ಟೆ. ಸೊ ಅದಕ್ಕೆ ಹೋಗೋದು ಬರೋದು ಅದರಲ್ಲೇ ಟೈಮ್ ಹೋಗ್ತಾಯಿತ್ತು. ನಂಗೆ ಚೂರು ಎಡಿಟ್ ಮಾಡೋಕ್ಕೂ ಕೂಡ ಟೈಮ್ ಸಿಕ್ಕಿಲ್ಲ. ಫೈನಲಿ ನಾನು ಏನೇನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಅದನ್ನು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. 3 ದಿನದ ವ್ಲಾಗ್ ಇದೆ ಇದರಲ್ಲಿ, ನೋಡಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಜನ ನನ್ನ ಮಾಂಗಲ್ಯ ಚೈನ್ ಡಿಸೈನನ್ನು ತೋರಿಸಿ ಅಂತ ಕೇಳ್ತಾ ಇದ್ರಿ, ಅದನ್ನು ಕೂಡ ಈ ವ್ಲಾಗಲ್ಲೇ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ವ್ಲಾಗನ್ನು ಶುರು ಮಾಡೋಣ.
ಆಲ್ಮೋಸ್ಟ್ ಸ್ಯಾರಿ ಡ್ರೇಪಿಂಗ್ ಮೇಕಪ್ ಎಲ್ಲ ಮುಗೀತು. ಜಸ್ಟ್ ಈ ಥರ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ, ಏನಿಲ್ಲ, ಜಸ್ಟ್ ಒಂದು ಕಾಂಪ್ಯಾಕ್ಟ್ ಹಚ್ಕೊಂಡಿದ್ದೀನಿ, ಅದು ಬಿಟ್ಟು ಐಲೈನರು ಅಷ್ಟೇ, ಇಷ್ಟೇ. ಐಬ್ರೋಸ್ ಕೂಡ ಮಾಡಿಸಿಲ್ಲ ನಾನು, ಹಾಗೆ ಇದೆ. ನಾನು ಹಂಗೆ ಹಿಂಗೇನೋ ಮಾಡಿ ಅಡ್ಜಸ್ಟ್ ಮಾಡಿದ್ದೀನಿ ಇವಾಗ. ಆ್ಯಂಡ್ ಲಿಪ್ಸ್ಟಿಕ್ ನಾನು 2 ಶೇಡ್ ಯೂಸ್ ಮಾಡ್ಕೊಂಡಿದ್ದೀನಿ, 2 ಶೇಡ್ ಮಿಕ್ಸ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ನಮ್ಮ ಡ್ರೆಸ್ಗೆ ಆಗಿರ್ಬೋದು, ನಮ್ಮ ಸ್ಯಾರಿ ಏನು ಹಾಕ್ಕೊಳ್ತೀವಿ ಅದಕ್ಕೆ ತುಂಬ ಚೆನ್ನಾಗಿ ಮ್ಯಾಚ್ ಆಗೋ ಥರ. ಆ್ಯಂಡ್ ನಾನು ಫಸ್ಟ್ ಬಂದು ಯೂಸ್ ಮಾಡಿರೋದು ಇದು ಲ್ಯಾಕ್ಮೆದು ಪಿಂಕ್ ಗ್ಲಾಮ್ 12 ಅಂತ ಇದೆ, ಕಾಣಿಸುತ್ತು. ಲ್ಯಾಕ್ಮೆದು ಇದು ಲಿಕ್ವಿಡ್ ಲಿಪ್ಸ್ಟಿಕ್ ಎರಡು ಕೂಡ ಯೂಸ್ ಮಾಡಿರೋದು. ಆ್ಯಂಡ್ ಇದು ಬಂದು ಶುಗರ್ದು ಶೇಡ್ ನಂಬರ್ 1 ಕಾಣಿಸ್ತಿದೆಯಾ? ಶೇಡ್ ನಂಬರ್ 1 ಇದು 01. ಸೊ ಇದೆರಡನ್ನು ಯೂಸ್ ಮಾಡಿ ತುಂಬ ಚೆನ್ನಾಗಿ ಮ್ಯಾಚ್ ಆಯಿತು ಅಂತ ನಂಗೆ ಅನ್ನಿಸ್ತು. ಆ್ಯಂಡ್ ಈ ಥರ ಇನ್ನು ಜ್ಯುವೆಲ್ರಿ ಎಲ್ಲ ಹಾಕ್ಕೋಬೇಕು. ನಾವು ಮದುವೆಗೆ ಹೋಗ್ತಾ ಇರೋದು, ನಾವು ಪಾಪುನ ರೆಡಿ ಮಾಡಬೇಕು. ಅವಳು ನನ್ನ ಲಿಪ್ಸ್ಟಿಕ್ ಎಲ್ಲ ನಡ್ಕೊಂಡು ಆಟ ಆಡ್ತಾ ಇದ್ದಾಳೆ, ಏನಾದರೂ ಚೆಲ್ಬಿಟ್ರೆ ಮುಗೀತು ಕತೆ. ಆಮೇಲೆ 2 ಶೇಡನ್ನು ಬಳಸ್ಕೊಂಡು ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂದು ಹೊಸ ಕಲರ್ ಕೂಡ ಕ್ರಿಯೇಟ್ ಆಗುತ್ತೆ. ನಿಮಗೆ ಎಲ್ಲ ಕಲರ್ದು ಲಿಪ್ಸ್ಟಿಕ್ ಬೇಕು ಅಂತಲೇ ಇಲ್ಲ, ಆಲ್ಮೋಸ್ಟ್ ಒಂದು 4-5 ಶೇಡ್ಸ್ ಇದ್ದರೆ ಅದನ್ನೇ ಮ್ಯಾಚ್ ಮಾಡ್ಕೊಂಡು ಹಾಕ್ಕೋಬೋದು. ಅದಕ್ಕೋಸ್ಕರ ಒಂದು ಸಿಂಪಲ್ ಟಿಪ್ಪನ್ನು ಕೊಟ್ಟಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಎರಡು ಲಿಪ್ಸ್ಟಿಕ್ ಕೂಡ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಶುಗರ್ದು ಅಷ್ಟೇ, ನನಗೆ ಬ್ಲ್ಯಾಕ್ನಲ್ಲಿ ತುಂಬ ಚೆನ್ನಾಗಿದೆ, ನಿಜ ಹೇಳಬೇಕು ಅಂತಂದರೆ ತುಂಬ ಚೆನ್ನಾಗಿದೆ. ಎರಡು ಕೂಡ ನನ್ನ ಫೇವ್ರೇಟ್ ಲಿಪ್ಸ್ಟಿಕ್. ನಾನು ಆಲ್ರೆಡಿ ಇದೇ ಥರದ್ದು ಇದೇ ಬ್ರ್ಯಾಂಡದೇ ಇನ್ನೂ ಎರಡು ತರಿಸ್ಕೊಂಡಿದ್ದೀನಿ, ಅದು ಕೂಡ ಅಷ್ಟೇ ಚೆನ್ನಾಗಿದೆ ಬೇರೆ ಶೇಡ್ಸಲ್ಲಿ, ಬಟ್ ತುಂಬ ಚೆನ್ನಾಗಿದೆ. ಒಕೇಶ್ನಲಿ ನಾನು ಹಾಕೋದು, ಡೈಲಿ ಏನೂ ಹಾಕಲ್ವಲ್ಲ, ಹಾಗಾಗಿ ಸಣ್ಣ ಸಣ್ಣ ಕ್ವಾಂಟಿಟಿದೇ ತೊಗೊಳ್ತೀನಿ, ಇಲ್ಲಾಂತಂದ್ರೆ ತುಂಬ ಬೇಗ ವೇಸ್ಟ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು, ಎಕ್ಸ್ಪೈರಿ ಡೇಟೆಲ್ಲ ಆಗೋಗ್ಬಿಟ್ರೆ ತುಂಬ ಬೇಗ ವೇಸ್ಟ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಸಣ್ಣ ಕ್ವಾಂಟಿಟಿನಲ್ಲೇ ತರಿಸ್ಕೊಳ್ತೀನಿ. ಎಂತ ಅದೆಲ್ಲ ಹಾಕಿ ಮಗಳು ಅಂತ ಹಾಗೆ ಇನ್ನು ಪಾಪನ ರೆಡಿ ಮಾಡಿ ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಹಾಗೆ ನನ್ನ ಮಾಂಗಲ್ಯ ಚೈನ್ ಡಿಸೈನ್ ತುಂಬ ಕೇಳ್ತಾ ಇದ್ರಿ, ಅದನ್ನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಈ ಥರ ಇದೆ ನನ್ನ ಲಾಂಗ್ ಮಾಂಗಲ್ಯ ಚೈನ್ ಡಿಸೈನು. ತುಂಬ ಸಿಂಪಲ್ ಆಗಿದೆ, ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಇದಕ್ಕೆ ಏನು ಹೇಳ್ತಾರೆ ಈ ಡಿಸೈನ್ಗೆ ಅಂತ ಹೇಳ್ಬಿಟ್ಟು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಹೆಸರು. ಪ್ರತಿಯೊಂದು ಡಿಸೈನ್ಗೂ ಒಂದೊಂದು ಹೆಸರು ಇಡ್ತಾರೆ ನೋಡಿ, ಮುಷ್ಟಿ ಆಮೇಲೆ ಬೇರೆ ಬೇರೆ ಏನೇನೋ ಹೆಸರು ಹೇಳ್ತಾರೆ, ಬಟ್ ಇದು ಹೆಂಗೆ ಡಿಸೈನು ಅಂತ ನನಗೆ ಗೊತ್ತಿಲ್ಲ. ಈ ಥರ ಇದೆ. 3 ಕರಿ ಹರಳು ಬರುತ್ತೆ, ಆಮೇಲೆ ಒಂದು ಕೊತ್ತಂಬರಿ ಹರಳು ಅಂತ ಹೇಳ್ತೀವಲ್ಲ ಆ ಥರದ್ದು ಒಂದು, ಮತ್ತು 3 ಕರಿ ಹರಳು ಈ ಥರ ಇದೆ. ಆ್ಯಂಡ್ ನೋಡ್ಬೋದು ಲೆಂತ್ ಕೂಡ ಅಷ್ಟೇ, ಹಾಕ್ಕೊಂಡಾಗ ಇಷ್ಟು ಬರುತ್ತೆ ಅಂತಲೂ ನಿಮಗೆ ಕ್ಲಿಯರಾಗಿ ಗೊತ್ತಾಗತ್ತೆ.
ಆ್ಯಂಡ್ ಲೆಂತ್ ಇಷ್ಟು ಉದ್ದ ಇದೆ, ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ಫುಲ್ ರೆಡಿ ಆಗಾಯಿತು. ಪಾಪುಗಿನ ಹೇರ್ ಸ್ಟೈಲ್ ಒಂದು ಮಾಡಬೇಕು. ನನಗೆ ಅವಳು ಎಷ್ಟೊತ್ತಾದರೂ ಬರಲ್ಲ ನೋಡಿ, ತಲೆ ಬಾಚಿಸ್ಕೊಳ್ಳೋಕ್ಕೆ ತುಂಬ ಹೊತ್ತು ಮಾಡ್ತಾಳೆ. ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತಂದರೆ ಒಂದು ಅರ್ಧ ಒಂದು ಗಂಟೆ ಜಾಸ್ತಿನೇ ಬೇಕು ರೆಡಿ ಆಗೋಕ್ಕೆ ಇವಳನ್ನ ಇಟ್ಕೊಂಡು ಅಲ್ಲ. ನನ್ನ ಹಸ್ಬೆಂಡ್ ಇನ್ನೂ ಬರಬೇಕು, ಅವರು ಬಂದು ಇನ್ನೂ ರೆಡಿಯಾಗಿ ಆಮೇಲೆ ಹೊರಡೋದು. ಬನ್ನಿ, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು. ಆದರೆ ನೋಡೋಣ, ಹೋಗೋವಾಗ ಶೂಟ್ ಮಾಡ್ತೀನಿ ನಾನು ಒಂದು ಸ್ವಲ್ಪ, ಇಲ್ಲ ಅಂತಂದರೆ ಮತ್ತೆ ನೋಡೋಣ ಮನೆಗೆ ಬಂದ ನಂತರ ಏನಾದರೂ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Because ಹೇಳೋಕ್ಕಾಗಲ್ಲ, ಒಂದೊಂದ್ಸಲಿ ವೀಡಿಯೋ ಮಾಡೋಕ್ಕಾಗತ್ತೆ, ಒಂದೊಂದ್ಸಲಿ ಆಗಲ್ಲ, ಒಂದೊಂದ್ಸಲಿ ನಾನೇ ಮರ್ತಿರ್ತೀನಿ, ಆ ಥರ ಎಲ್ಲ ಆಗುತ್ತೆ. ಆ್ಯಂಡ್ ನನ್ನ ಸ್ಯಾರಿ ನೋಡ್ಬೋದು ನೀವು, ಈ ಥರ ಇದೆ. ಇದು ನನ್ನ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಡಿಸೈನ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ನೋಡಿ, ಈ ಥರ ಇದೆ ಡಿಸೈನು. ಇದು ನನ್ನ ಮದುವೆ ಟೈಮಲ್ಲಿ ಅಪ್ಪ ಕೊಟ್ಟಿದ್ದ ಸ್ಯಾರಿ, ಪಿಂಕ್ ವಿತ್ ರೆಡ್ ಅಂತಲೇ ಹೇಳ್ಬೋದು. ಡಬಲ್ ಶೇಡ್ ಇದೆ ಇದರಲ್ಲಿ. ಆ್ಯಂಡ್ ಬ್ಲೌಸ್ ಬಂದು ಪ್ಯಾರೆಟ್ ಗ್ರೀನ್ ಕಲರಲ್ಲಿದೆ. ಬ್ಲೌಸ್ ಡಿಸೈನ್ ನೋಡಿ ತುಂಬ ಚೆನ್ನಾಗಿದೆ. ಈ ಬ್ಲೌಸ್ ಡಿಸೈನ್ ಡೀಟೇಲ್ಸನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಸ್ಯಾರಿ, ಸಿಲ್ಕ್ ಸ್ಯಾರೀಸು ಕಲೆಕ್ಷನ್ ಅಂತ ಒಂದು ವೀಡಿಯೋ ಮಾಡಿದ್ದೀನಿ. ಅದರಲ್ಲಿ ಕೂಡ ಈ ಸ್ಯಾರಿ ಯಾವ ಥರ ಇದೆ ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸಿದ್ದೀನಿ ಕೂಡ. ಆ್ಯಂಡ್ ಬ್ಲೌಸ್ ಡಿಸೈನ್ ಇವಾಗ ಹಂಗೆ ಒಂದ್ಸರಿ ತೋರಿಸ್ತೀನಿ, ಈ ಥರ ಇದೆ. ಆ್ಯಂಡ್ ನನ್ನ ಫೇವ್ರೆಟ್ ಸ್ಯಾರಿ ಇದು, ಕರೆಕ್ಟಾಗಿ ಫಿಟ್ ಕೂತ್ಕೊಳ್ಳುತ್ತೆ. ಇನ್ನು ನನ್ನ ಮದುವೆ ಟೈಮಲ್ಲಿ ನಾನು ಹೆಂಗೆ ಸ್ಟಿಚ್ ಮಾಡಿಸಿದ್ದೀನಿ ಅದೇ ಥರ ಇವಾಗಲೂ ಕೂಡ ಫಿಟ್ಟಿಂಗ್ ಕರೆಕ್ಟಾಗಿ ಆಗ್ತಾ ಇದೆ. ನನಗೆ ಹಾಗೆ ಫಿಟ್ ಆಗ್ತಾ ಇದೆ, ಏನು ಒಂಚೂರು ಚೇಂಜಸ್ ಇಲ್ಲ, ಹಾಗೆ ಚೆನ್ನಾಗಿ ಇದೆ. ಆ್ಯಂಡ್ ಈ ಸ್ಯಾರಿ ಅಂತೂ ಸಖತ್ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಡ್ರೆಪ್ ಮಾಡ್ಬೋದು ಅಂತಂದರೆ ಕರೆಕ್ಟಾಗಿ ಒಂದು ಪಿನ್ ಏನು ಎಕ್ಸ್ಟ್ರಾ ಬೇಕಾಗಲ್ಲ, ಆ ಥರ ನಿಂತ್ಕೊಳ್ಳುತ್ತೆ. ಹಾಗೆ ನನ್ನ ಫೇವ್ರೆಟ್ ಸ್ಯಾರಿ, ಈ ಕಲರ್ ತುಂಬ ಚೆನ್ನಾಗಿದೆ ಅಲ್ವಾ? ಓಕೆನಾ, ಆಮೇಲೆ ಸಿಗ್ತೀನಿ ನಾನು.
ಜೇವಳನ ನೋಡಿ ರೆಡಿ ಮಾಡಿದಾಯಿತು. ಎರಡು ಜುಟ್ಟು ಹಾಕಿದ್ದೀನಿ. ಇದು ರಬ್ಬರ್ ಬ್ಯಾಂಡ್ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಇದು ಡಿ ಮಾರ್ಟಲ್ಲಿ ತೊಗೊಂಡಿದ್ದು ನಾನು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ, ಈ ಥರ ಇದೆ. ಇವಳು ಇಲ್ಲಿ ಆಟ ಆಡೋಕ್ಕೆ ಶುರು ಮಾಡಿದಾಳೆ, ಎಲ್ಲ ಹಾಕ್ಕೊಂಡ್ಬಿಟ್ಟು.
ಬುಟ್ಟಳ ಕಡಾರಿ.
ಫ್ರೆಂಡ್ಸ್, ಇವಾಗೆಲ್ಲರೂ ರೆಡಿಯಾಗಿ ಹೊರಟ್ವಿ. ಆ್ಯಂಡ್ ಪಾಪುನು ಕೂಡ ರೆಡಿ ಮಾಡಿಸಿ ಹೆಂಗೋ ಕರ್ಕೊಂಡು ಬಂದಿದ್ದೀನಿ. ನಾನು, ನನ್ನ ಹಸ್ಬೆಂಡು, ಪಾಪು ಹಾಗೆ ಅತ್ತೆ ಕೂಡ ಬಂದಿದ್ದಾರೆ. ಫಂಕ್ಷನ್ಗೆಲ್ಲ ಹೋಗಿ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು, ಸ್ವಲ್ಪ ಅರ್ಜೆಂಟ್ ಇತ್ತು ಕೂಡ. ಆ್ಯಂಡ್ ಆ ಕೆಲಸಗಳನ್ನೆಲ್ಲ ಮಾಡ್ಕೊತಾ ಇದ್ದೀವಿ. ಒಂದು ಪಾರ್ಸೆಲ್ ಕಳ್ಸೋದಿತ್ತು ಹಸ್ಬೆಂಡ್ಗೆ, ಅದು ಫುಲ್ ರೆಡಿ ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ಹಿಡ್ಸುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ಇಲ್ಲಿ ಜಾಯ್ನ್ ಆಗಿದ್ದೀನಿ. ಸ್ವಲ್ಪ ಹಿಪ್ಪಲಿ ಕಡ್ಡಿಗಳೆಲ್ಲ ಒಬ್ಬರು ಬೇಕು ಅಂತ ಕೇಳಿದರು, ಸೊ ಅದನ್ನು ಪಾರ್ಸೆಲ್ ಮಾಡೋದಿತ್ತು. ನೆಕ್ಸ್ಟ್ ಡೇ ಮತ್ತೆ ಒಂದು ಫಂಕ್ಷನ್ಗೆ ಹೋಗೋಕ್ಕೆ ಬೇರೆ ಇತ್ತು, ಹಾಗಾಗಿ ಇವಾಗ ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಪಾಪು ಕೂಡ ಇಲ್ಲಿ ಆಟ ಆಡ್ತಾಯಿದ್ಲು ಸ್ವಲ್ಪ ಹೊತ್ತು. ಆಮೇಲೆ ಅವಳು ಸೊಳ್ಳೆ ಕೂಡ ಬರೋಕ್ಕೆ ಶುರು ಆಯಿತು ಅಂತ ಹೇಳ್ಬಿಟ್ಟು ಅವಳು ಒಳಗಡೆ ಅಜ್ಜಿ ಜೊತೆ ಆಟಕ್ಕೆ ಹೋದ್ಲು. ಸರಿ ಅಂತ ನಾವು ಬೇಗ ಬೇಗ ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ಮತ್ತೆ ಈ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಡೇ ಮತ್ತೆ ಒಂದು ಫಂಕ್ಷನ್ಗೆ ಹೋಗೋಕ್ಕಿತ್ತು ಅಂತ ಹೇಳಿದೆ ಅಲ್ವಾ, ಅಲ್ಲೇನೂ ನಾನು ಅವತ್ತು ಒಂದು ದಿನ ಬೆಳಗ್ಗೆ ಏನೂ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, because ತುಂಬ ಹರಿಬರಿನಲ್ಲಿ ಹೊರಟು ಹೋಗಿದ್ದು. ಆ್ಯಂಡ್ ಅದು ಫಂಕ್ಷನ್ ಬಂದು ನಮ್ಮಮ್ಮ ಮನೆ ಹತ್ರನೇ ಇತ್ತು. ಅಲ್ಲಿ ಒಂದು ನಾಮಕರಣ ಫಂಕ್ಷನ್ ಇತ್ತು. ಅಲ್ಲಿ ಮುಗಿಸ್ಕೊಂಡು ಆಮೇಲೆ ನಮ್ಮಮ್ಮ ಮನೆಗೆ ಬಂದೆ ನಾನು. ಯಾಕೆ ಅಂತಂದರೆ ನೆಕ್ಸ್ಟ್ ಡೇ ಅಮ್ಮನ ಮನೆಯಲ್ಲಿ ಕೂಡ ಮತ್ತೆ ಒಂದು ಫಂಕ್ಷನ್ ಇತ್ತು. ಫಂಕ್ಷನ್ ಅಂದರೆ ನಮ್ಮ ತಾತಂದು ಕಾರ್ಯದ ದಿನ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ಹೆಂಗಿದ್ರು ಅಮ್ಮನ ಮನೆ ಹತ್ರನೇ ಹೋಗ್ತಿದ್ವಿ ಅಲ್ವಾ, ಅವತ್ತು ಅಲ್ಲೇ ಸ್ಟೇ ಆಗಿಬಿಟ್ಟು ನೆಕ್ಸ್ಟ್ ಡೇ ಮತ್ತೆ ತಿರ್ಗಾ ಬರಬೇಕು ಅಲ್ವಾ, ಇಲ್ಲ ಅಂತಂದರೆ ಅಂತ ಹೇಳಿಬಿಟ್ಟು ಅವತ್ತು ಅಮ್ಮನ ಮನೆಗೇ ಹೋಗಿದ್ದೆ. ಹಾಗೆ ಅಲ್ಲಿ ಸಂಜೆ ಹಂಗೆ ಇವಾಗ ನೋಡಿ ಸ್ವಲ್ಪ ಹಣ್ಣುಗಳನ್ನೆಲ್ಲ ಕೊಯ್ತಾ ಇದ್ದೀವಿ. ನಿಮ್ಗೆ ಯಾರಿಗಾದರೂ ಈ ಹಣ್ಣೇನು ಅಂತ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಹಳ್ಳಿನಲ್ಲಿರೋರಿಗೆ ಗೊತ್ತಿರುತ್ತೆ, ಆ್ಯಂಡ್ ಸಿಟಿನಲ್ಲಿರೋರಿಗೂ ಇತ್ತೀಚೆಗೆ ಗೊತ್ತಿರ್ಬೋದು, because ಈ ಹಣ್ಣನ್ನು ನೀವು ನೋಡಿರ್ತೀರ. ಹೆಬ್ಬಲಸು ಅಂತ ಹೇಳ್ತೀವಿ ನಾವು, ಪೆಜಕಾಯಿ ಅಂತ ಹೇಳ್ತಾರೆ ತುಳುನಲ್ಲಿ ಅಂತ. ಆ್ಯಂಡ್ ನಾವು ಬಂದು ಹೆಬ್ಬಲಸು ಅಂತ ಹೇಳ್ತೀವಿ. ಇದು ಹಲಸಿನಕಾಯಿ ಥರನೇ ಇರುತ್ತೆ. ಇದರಿಂದ ಹಲಸಿನಕಾಯಿನಲ್ಲಿ ಏನೇನು ಮಾಡ್ಬೋದು ಅದೆಲ್ಲ ಐಟಮ್ಸನ್ನು ಮಾಡ್ಬೋದು. ಪಲ್ಯ, ಸಾಂಬಾರು ಆ ಥರ ಎಲ್ಲ ಮಾಡ್ಬೋದು. ಹಣ್ಣನ್ನು ಕೂಡ ತಿನ್ಬೋದು. ಹಣ್ಣನ್ನು ನೋಡಿ ತಿನ್ನೋಕ್ಕೆ ಈ ಥರ ಈಸಿಯಾಗಿ ಓಪನ್ ಆಗುತ್ತೆ. ಇದು ಕ್ಲೀನಾಗಿ ಹಣ್ಣಾಗಿದ್ದರೆ ಹಿಂಗೆ ಸಿಪ್ಪೆನ ಈಸಿಯಾಗಿ ಸುಲ್ಕೋಬೋದು. ನಿಮಗೇನು ಚಾಕು ಎಲ್ಲ ಏನೂ ಬೇಡ. ಪುಟ್ ಪುಟಾಣಿ ಸೊಳ್ಳೆ ಇರುತ್ತೆ. ಸೊಳ್ಳೆ ಅಂದರೆ ನಿಮಗೆ ಅದು ಸಪ್ರೇಟ್ ಮಾಡೋಕ್ಕೆ ಬರೋಲ್ಲ. ಹಲಸಿನ ಹಣ್ಣನ್ನು ನಾವು ಹೆಂಗೆ ಬಿಡಿಸ್ತೀವಿ ಆ ಥರ ಬರೋಲ್ಲ. ಹಾಗೆ ಸಣ್ಣ ಸಣ್ಣದಿರುತ್ತಲ್ವ, ಹಾಗೆ ಬಾಯಿಗೆ ಹಾಕ್ಕೊಂಡು ತಿಂತಾ ಇರಬೇಕು. ಸಣ್ಣ ಅದ್ರದ್ದು ಬೇಳೆ ಕೂಡ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಹುಳಿ ಸಿಹಿ ಮಿಕ್ಸ್ ಇರುತ್ತೆ ಈ ಹಣ್ಣು. ಸಿಹಿ ಮಾತ್ರ ಅಲ್ಲ, ಹುಳಿ ಸಿಹಿ ಆಗಿರುತ್ತೆ. ಹಾಗೆ ಅದನ್ನು ಒಂದ್ಸಲ ನಾನು ಟೇಸ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ತಮ್ಮನ ಹತ್ರ ಹೇಳಿ ಕೊಯ್ಸಿದ್ದೀನಿ. ಬಟ್ ಒಂದು ಅಂತೂ ಕೊಯ್ದ ಅದು ಏನೂ ಟೇಸ್ಟ್ ಇರಲಿಲ್ಲ, because ಅದು ಆಲ್ರೆಡಿ ಬಿದ್ದೋಗ್ಬಿಟ್ಟಿತ್ತು ಹಣ್ಣು. ಬಟ್ ಅದು ಚೆನ್ನಾಗಿರಲಿಲ್ಲ. ಮತ್ತು ಬೇರೆ ಒಂದು ಹಣ್ಣನ್ನು ಕೊಯ್ದುಬಿಟ್ಟು ತಿಂದ್ವಿ. ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ಮಾರ್ಕೆಟಲ್ಲಿ ತುಂಬ ಕಾಸ್ಟ್ಲಿ ಇದೆ. ಒಂದು 250 ರುಪೀಸ್ ಏನೋ ಇದೆ ಪರ್ ಕೆಜಿ ಅಂತ ಅನ್ಕೋತೀನಿ ನಾನು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನು ಮೊನ್ನೆ ಮ್ಯಾಂಗ್ಳೂರ್ ಹತ್ರ ನೋಡಿದ್ದೆ, 250 ರುಪೀಸ್ ಅಂತ ಹೇಳಿದರು. ನಮ್ಗೆ ಗೊತ್ತಿತ್ತು ಅಲ್ವಾ ಈ ಹಣ್ಣು ನಮ್ಮ ಮನೆಯಲ್ಲೆಲ್ಲ ನಾವು ಕೊಯ್ಯೋದೇ ಇಲ್ಲ ನಿಜ ಹೇಳಬೇಕು ಅಂತಂದರೆ. ಮಂಗಗಳು ಎಲ್ಲ ಬಂದು ತಿನ್ಕೊಂಡು ಹೋಗುತ್ತೆ ಅಷ್ಟೇ ಹೊರತು ನಾವಂತೂ ಕೊಯ್ಯಲ್ಲ, because ತುಂಬ ಕಷ್ಟ. ಅದರಿಂದ ಪಲ್ಯ ಎಲ್ಲ ಮಾಡಬೇಕು ಅಂದರೆ ತುಂಬ ಕಟ್ ಮಾಡಬೇಕು. ಆ್ಯಂಡ್ ಸ್ವಲ್ಪ ಮೇಣ ಮೇಣ ಜಾಸ್ತಿ ಇರುತ್ತೆ ಅದು, ಹಾಗೆ ಅಷ್ಟು. ಬಟ್ ಹೆಲ್ತ್ ವೈಸ್ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಇದು ನೀವು ಯಾರಾದರೂ ತಿಂದಿದ್ದೀರಾ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಹೆಬ್ಬಲ್ ಸಣ್ಣನೆಲ್ಲ ತಿಂದಿದ್ದಾಯಿತು. ಇವಾಗ ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾ ಇದ್ವಿ. ಆ್ಯಂಡ್ ಸಾಮಾನ್ಯ ಕೂಡ ಬಂದಿದ್ದ, ಸೇಮ್ ಅವರು ಕೂಡ ಹಂಗೆ ನಾಮಕರಣಕ್ಕೆ ಬಂದಿದ್ದವರು, ಮತ್ತೆ ತಿರ್ಗಾ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ನಾವು ಸ್ಟೇ ಆಗಿದ್ವಿ. ಹಾಗೆ ಅಮ್ಮ ಎಲ್ಲರೂ ಮಾತಾಡಿಕೊಂಡು ಇದ್ವಿ. ನನ್ನ ತಂಗಿಗೆ ತಮ್ಮಂಗೆ ಎಕ್ಸಾಮ್ಸ್ ಬೇರೆ ಇತ್ತು ಅವಳಿಗೆ. ಹಾಗೆ ಅವರು ಏನೋ ಮಾತಾಡಿಕೊಂಡು ಅವರೇನೋ ಬರ್ಕೊಳ್ತಾ ಇದ್ರು. ಸಾಮಾನ್ಯ ಕೂಡ ನಾನು ಬರೀತೀನಿ ಅಂತ ಹೇಳ್ಬಿಟ್ಟು ಅವನು ಕುಟ್ಕೊಂಡಿದ್ದ ಫ್ರೆಂಡ್ಸ್. ಹಾಗೆ ನನ್ನ ತಂಗಿ ನೋಡಿ ಈ ಥರ ಚೆನ್ನಾಗಿ ನೇಲ್ ಆರ್ಟ್ ಎಲ್ಲ ಮಾಡಿದ್ಲು. ಎಕ್ಸಾಮ್ಗೆ ಹೋಗೋದ ನೀನು ನೇಲ್ ಆರ್ಟ್ ಮಾಡ್ತಿದ್ದೀಯಾ ಅಂತ ಹೇಳ್ಬಿಟ್ಟು ಹಂಗೆ ರೇಗಿಸ್ತಾ ಇದ್ದೆ ಅವಳನ್ನು. ತುಂಬ ಚೆನ್ನಾಗಾಗಿತ್ತು ಮಾತ್ರ, ನನಗಂತೂ ನೋಡಿದಾಗ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವು ಯಾರಾದರೂ ಪುತ್ತೂರು ಇನ್ ಆ್ಯಂಡ್ ಅರೌಂಡ್ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಬೇಕು, ನೇಲ್ ಆರ್ಟ್ ಮಾಡಿಸ್ಕೋಬೇಕು ಅಂತ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಾನು ಪೇಜ್ ಡೀಟೇಲನ್ನು ಹಾಕಿರ್ತೀನಿ, ನೀವು ಅಲ್ಲಿ DM ಮಾಡ್ಬೋದು. ತುಂಬ ಚೆನ್ನಾಗಿರೋ ನೇಲ್ ಆರ್ಟ್, ನೇಲ್ ಎಕ್ಸ್ಟೆನ್ಷನ್ ಕೂಡ ಮಾಡ್ತಾಳೆ, ತುಂಬ ಚೆನ್ನಾಗಿ ಹಾಕ್ತಾಳೆ ಕೂಡ. ಆ್ಯಂಡ್ ನನಗೆ ತುಂಬ ಇಷ್ಟ ಆಯಿತು ಆ ಡಿಸೈನ್ ಕೂಡ. ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡು ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ನೀವು ಖಂಡಿತವಾಗ್ಲೂ ಅವ್ಳ ಪೇಜ್ ಡೀಟೇಲ್ಸನ್ನು ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ ಫ್ರೆಂಡ್ಸ್. ಹಾಗೇ ಅಪ್ಪ ಇಲ್ಲಿ ಬದನೆಕಾಯಿ ಕೊಯ್ತಾ ಇದ್ದಾರೆ. ನಾಳೆ ಹೆಂಗೂ ಬೇಕಾಗತ್ತೆ ಅಂತ ಹೇಳಿಬಿಟ್ಟು ಪಲ್ಯ ಏನಾದರೂ ಮಾಡೋಕ್ಕಾಗತ್ತೆ ಅಂತ ಇಲ್ಲಿ ಬದನೆಕಾಯಿನೆಲ್ಲ ಕೊಯ್ತಾ ಇದ್ದಾರೆ. ತುಂಬ ಚೆನ್ನಾಗಾಗತ್ತೆ ಈ ಬದನೆಕಾಯಿ. ಆಲ್ರೆಡಿ ಸಂಜೆ ಆಗಿಬಿಟ್ಟಿತ್ತು, ಬೇಗ ಬೇಗ ಕೊಯ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಇವಾಗ ಕೊಯ್ತಾ ಇದ್ದಾರೆ. ಇದು ನಾಳಿ ಬದನೆ ಅಂತ ಹೇಳ್ತೀವಲ್ವ, ಅದು ಗುಂಡು ಬದನೆಕಾಯಿ, ನಾಳಿ ಬದನೆಕಾಯಿ ಹತ್ರ ಸುಮಾರು ವೆರೈಟಿ ಇದೆ. ನೀಲಿ ಕಲರ್ದೆಲ್ಲ ಬರುತ್ತಲ್ವ ಬದನೆಕಾಯಿ, ಇದು ಒಂಥರ ಬ್ಲೂ ಮತ್ತು ವೈಟ್ ಮಿಕ್ಸ್ ಇರುವಂಥ ಬದನೆಕಾಯಿ, ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಇವಾಗ ಇನ್ನೂ ಚೆನ್ನಾಗಿರೋದನ್ನೆಲ್ಲ ಕೊಯ್ದು ಎಲ್ಲ ನಾಳೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ತರಕಾರಿಗಳು ಇದೆಲ್ಲ ಮನೆಯಲ್ಲೇ ಇರುತ್ತೆ ಕೆಲವೊಂದಷ್ಟು ತರಕಾರಿಗಳು ಅಲ್ವಾ, ಹಾಗೆ ಅದನ್ನೆಲ್ಲ ಇವಾಗ ಕೊಯ್ತಾ ಇದ್ದಾರೆ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತು ಬೆಳಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಆಲ್ರೆಡಿ ಎಲ್ಲರದ್ದು ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಸುಮ್ಮನೆ ಕೂತ್ಕೊಂಡಿದ್ದೀವಿ. ಎಲ್ಲ ಕೆಲಸಗಳೆಲ್ಲ ಆಲ್ಮೋಸ್ಟ್ ಆಗ್ತಾಯಿತ್ತು. ಹಾಗೆ ಇಲ್ಲಿ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ಆ್ಯಂಡ್ ಇವರನ್ನೇ ಸಾಮಾನ್ಯ ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದ, ನನ್ನ ಮಗಳು ಮಾತ್ರ ರೆಡಿ ಆಗಿಲ್ಲ ಇನ್ನು. ಎಲ್ಲರೂ ಬರೋದು ಸ್ವಲ್ಪ ಲೇಟೇ ಆಗುತ್ತೆ. ಹಾಗೆ ನನ್ನ ತಂಗಿಗೆ ಇವತ್ತು ಎಕ್ಸಾಮ್ ಬೇರೆ ಇತ್ತು, ಅವಳು ಓದ್ಕೊತಾ ಇದ್ಲು. ಈ ಮಕ್ಕಳಿದ್ರೆ ಕೇಳಬೇಕಾ, ಅವ್ರು ಹೋಗಿ ಅದು ಕೊಡು ಇದು ಕೊಡು ಬುಕ್ ಕೊಡು ಪೆನ್ ಕೊಡು ಅಂತ ಹೇಳ್ಬಿಟ್ಟು ಅವಳಿಗೆ ತುಂಬ ಟಾರ್ಚರ್ ಕೊಡ್ತಾಯಿದ್ರು ನೋಡಿ. ಕ್ಯಾಲ್ಕುಲೇಟರ್ ಬೇಕು, ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಹಂಗೋ ಹಿಂಗೋ ಮಾಡಿ ಅವಳು ಪಾಪ ಓದ್ಕೊತಾ ಇದ್ಲು. ಅವಳಿಗೂ ರೂಮಲ್ಲಿ ಕುತ್ಕೊಂಡು ಓದೋಕ್ಕೆ ಬೋರಂತೆ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಲಲ್ಲಿ ಕುತ್ಕೊಂಡು ಓದ್ತಾ ಇದ್ಲು ಅವಳು. ಸರಿ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಮಕ್ಕಳನ್ನಂತೂ ಸಂಭಾಳ್ಸೋಕ್ಕೆ ತುಂಬಾ ಕಷ್ಟ, ಇಬ್ಬಿಬ್ಬರನ್ನು ಸೇರಿಸ್ಕೊಂಡ್ರೆ. ಆಮೇಲೆ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತಂದರೆ ಅಳೋದಕ್ಕೇ ಶುರು ಮಾಡ್ತಾರೆ. ಹಂಗೆ ಹಿಂಗೋ ಮಾಡಿಕೊಂಡು ಅವಳು ಪಾಪ ಓದ್ಕೊತಾ ಇದ್ಲು. ಆ್ಯಂಡ್ ಇವರಂತೂ ಕ್ಯಾಲ್ಕುಲೇಟ್ರೆಲ್ಲ ತೊಗೊಂಡು ಆಟ ಆಡ್ತಾ ಇದ್ದಾರೆ ನೋಡಿ ಈ ಥರ.
ಗೊಂಬೆ ಕೊಡು ಗೊಂಬೆ.
ಇವಳು ಪಾಪ ಕಷ್ಟಪಟ್ಕೊಂಡು ಓದ್ತಾ ಇದ್ದಾಳೆ. ಇವಳಿಗೆ ಕ್ಯಾಲ್ಕುಲೇಟರ್ ಎಷ್ಟಿದ್ರೂ ಸಾಕಾಗಲ್ಲ, ಎರಡು ಕೊಟ್ಟಾಗಿದೆ ಆಲ್ರೆಡಿ ಅವಳ ಹತ್ರ ಇದೆ ನೋಡಿ ಹಳೇದು. ಬಟ್ ಆದ್ರೂ ಅವಳಿಗೆ ಅವಳ ಚಿಕ್ಕಮ್ಮ ಕೈಯಲ್ಲಿರೋದೇನೇ ಬೇಕಂತೆ. ಇವಾಗ ಅದನ್ನು ಹಿಡ್ಕೊಂಡು <laughs> ಕೂತ್ಕೊಂಡಿದ್ದಾಳೆ. ಹಾಗೆ ನಾನು ರೇಗಿಸ್ತಾ ಇದ್ದೆ ನನ್ನ ತಂಗಿನ, ನಿಂಗೊಂದು 5 ಮಾರ್ಕ್ ಜಾಸ್ತಿ ಕೊಡೋಕೆ ಹೇಳ್ತೀನಿ ನಿನ್ನ ಲೆಕ್ಚರ್ ಹತ್ರ ಅಂತ ಹೇಳ್ಬಿಟ್ಟು. ಅಕ್ಕ ಬಂದು ಇವಳೇನೋ ಇವನೇನೋ ಆಟ ಮಾಡ್ತಿದ್ದ ಅಂತ ಚೆನ್ನಾಗಿ ಉಗಿಸ್ಕೊಂಡ. ಇವಾಗ ಇವಳು ಹೋಗಿ ಸಮಾಧಾನ ಮಾಡ್ತಾವಳೆ, ಕೂಗೇಡ ಅಂತ ಹೇಳ್ತಿದ್ದಾನೆ, ಅಳ್ಬೇಡ ಅಂತ. ನೋಡಿ ನೋಡಿ ಅವನು ಆ್ಯಕ್ಟಿಂಗ್ ಬೇರೆ ಮಾಡ್ತಾನೆ. ಹ್ಯಾಪಿ ಆದನ ಈಗ, ಹ್ಯಾಪಿ ಆಗಿರಾತ, ಸ್ಯಾಡ್ ಬೇಬಿ ಆಗಡ, ಹ್ಯಾಪಿ ಬೇಬಿ ಹಂಗೆ ಸ್ಮೈಲ್ ಮಾಡು. ಇವಳು ಅವರನ್ನು ನೋಡ್ಕೊಂಡು ಮಾತಾಡ್ಕೊಂಡು ಕೂತವಳೆ, ಒಂದೇ ಒಂಚೂರು ಓದಿಲ್ಲ. ಇವರಿಬ್ಬರು ಸೇರಿ ಸಿಕ್ಕಾಪಟ್ಟೆ ತರಲೆ ಮಾಡ್ತಾಯಿದ್ರು.
ಸಾಂಗ್.
ನೋಡಿದ್ರಿ ಅಲ್ವಾ, ಹಂಗೋ ಹಿಂಗೋ ತರಲೆ ಮಾಡ್ಕೊಂಡು ಹೆಂಗೋ ಮಾಡಿ ಪಾಪುನ ಕೂಡ ರೆಡಿ ಮಾಡಿದೆ. ಅವಳಂತೂ ರೆಡಿ ಆಗೋಕ್ಕೇ ಇಷ್ಟ ಇಲ್ಲ, ಅವಳಿಗೆ ಆಟ ಆಡ್ಕೊಂಡಿರೋದೇ ಒಂದು ಇತ್ತು. ಹಂಗೋ ಹಿಂಗೋ ಮಾಡಿ ಅಣ್ಣ ತಂಗಿ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಆದರು ಡ್ರೆಸ್ಸು.
ನೋಡು ಮಗಳಿಲ್ಲ ನೋಡಿ.
ಹಾಗೆ ಇನ್ನು ಏನಿದ್ರು ಮತ್ತೆ ನಾನು ಮನೆಗೆ ಹೋಗ್ಬೇಕಾದ್ರೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಏನೂ ವ್ಲಾಗ್ ಮಾಡೋಕ್ಕಾಗಲ್ಲ, ಸರಿನಾ?
ಫ್ರೆಂಡ್ಸ್, ಇವಾಗ ನಾವು ಹೊರಟ್ವಿ. ನನ್ನ ಅಕ್ಕ ಮತ್ತು ಮನೇಲಿ ಸ್ವಲ್ಪ ಲೇಟಾಗಿ ಹೋಗೋಳು, ಬಟ್ ನಾವಿವಾಗ ಹೊರಟ್ವಿ. ಬಟ್ ನನ್ನ ಮಗಳು ಮತ್ತು ಇಲ್ಲಿ ತಮ್ಮ ಅವಳ ಅಣ್ಣ ಸೇರ್ಕೊಂಡು ಏನು ಮಾಡ್ತಿದ್ದಾರೆ ತೋರಿಸ್ತೀನಿ ಒಂದು ನಿಮಿಷ. ನೋಡೋಣ ಅಂತಂದ್ರೆ ಇವ್ರಿಬ್ರು ಏನು ಮಾಡ್ತಿದ್ದಾರೆ, ಕಸದ ರಾಶಿ ಮುಂದೆ ಬಂದು ಆಡ್ತಾ ಇದ್ದಾರೆ. ಮನೆಗೆ ಹೋಯ್ಕ ಮಗಳು, ಹಂಗೆ ಎಲ್ಲ ಇದಕ್ಕೆ ಒಳಕ್ಕಕ್ಕು ಹೊಪ್ಪ ಸಾಕು ಬಾ. ಕೆ ಮೇಲೆ ಹಾಕಡ ಕಣ್ಣಿಗೆ ಹುಡುಗು ಅದು ಮಣ್ಣಿಲಾಡೋ ಚಪ್ಪಲಿ ಆಗೋದಕ್ಕೆ. ಏ ಸೂಪ್ ಸ್ಪೈಡರ್ ಮ್ಯಾನ್ ಓಡು ಸ್ಪೈಡರ್ ಮ್ಯಾನ್ ನೋಡ, ತೋರಿಸು ಸ್ಪೈಡರ್ ಮ್ಯಾನ್. ಏ ಸ್ಪೈಡರ್ ಮ್ಯಾನ್ ಹೋಪ ಬಾ ಮಗಳು, ಹೋಪ ತಂಗಿಗೆ ಹಾಕೊಂಡು ಹೋಗ್ತಾನೆ ಈಗ. ನೋಡಿ ನಂಗೆ ಜೋರು ಮಾಡ್ತಾನೆ ಫ್ರೆಂಡ್ಸ್, ಇವನು ಜೋರು ಮಾಡ್ತಾನೆ.
ಫ್ರೆಂಡ್ಸ್, ಹಾಗೆ ಹೆಂಗೋ ಹೊರಟ್ವಿ. ಸಾಮಾನ್ಯ ಮಾತ್ರ ಪಾಪ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದೆ, ತಂಗಿ ಇವಾಗಲೇ ಹೋಗ್ತಾಳೆ ಅಂತ ಹೇಳ್ಬಿಟ್ಟು. ಅವಳಿಗೂ ಅಷ್ಟೇ ಹೊರಡೋಕ್ಕೆ ಅಷ್ಟೊಂದು ಮನಸ್ಸಿರಲಿಲ್ಲ. ಒಂದು ದಿನ ಎಷ್ಟು ಆಟಾಡಿ ಆಗಿಲ್ಲ ಅನ್ನೋ ಥರ ಇತ್ತು. ಮಕ್ಕಳು ಅಪರೂಪಕ್ಕೆ ಹಿಂಗೆ ಸಿಕ್ಕಿದಾಗ ಹಿಂಗೆ ಮಾಡ್ತಾರೆ ನೋಡಿ. ಒಂದೆರಡು ದಿನ ಇದ್ದರೆ ಅವ್ಳಿಗೆ ಅಷ್ಟೊಂದು ಬೇಜಾರಾಗಲ್ಲ. ಬಟ್ ಬಂದಿದ್ದ ನೆಕ್ಸ್ಟ್ ಡೇನೇ ಹೊರಟಿದ್ದೀವಿ, ಆಟ ಆಡೇನೂ ಆಗೇ ಇಲ್ಲ ಅನ್ನೋ ಥರ ಹೇಳ್ತಾ ಇದ್ದ. ಅವನಂತೂ ಅಳೋಕ್ಕೇ ಶುರು ಮಾಡ್ದ ಲಾಸ್ಟಲ್ಲಂತೂ, ಹೋಗೋದು ಬೇಡ ಹೋಗೋದು ಬೇಡ ತಂಗಿ ಅಂತ ಹೇಳ್ಬಿಟ್ಟು. ಇನ್ನು ಆಟ ಆಡೋಕ್ಕಿತ್ತಂತೆ ಅವ್ರಿಗೆ, ಹಾಗೆ ಗೊತ್ತಲ್ವಾ. ಆವಾಗಲೇ ನನಗೆ ಜೋರು ಮಾಡ್ತಾಯಿದ್ದ, ಹೋಗಬೇಡ ಕರ್ಕೊಂಡು ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು. ಇವಾಗ ಹೆಂಗೋ ಹೊರಟ್ವಿ.
ಫ್ರೆಂಡ್ಸ್, ಇವಾಗ ಬಂದ್ವಿ ಇಲ್ಲಿ. ರೋಡ್ ಫುಲ್ ಹಾಳಾಗೋಗ್ಬಿಟ್ಟಿದೆ. ಮೊನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತು ಅಲ್ವಾ, ಆವಾಗಿಂದ ರೋಡ್ ಫುಲ್ ಹಾಳಾಗಿದೆ. ಹಂಗಾಗಿ ನಾವು ಕಾರ್ ಮೇಲೆ ನಿಲ್ಲಿಸ್ಬಿಟ್ಟು ಬಂದಿದ್ದು. ತಿರ್ಗಾ ಮಳೆ ಬಂದರೆ ಮತ್ತೆ ಹತ್ತಲ್ಲ ಅಂತ ಹೇಳ್ಬಿಟ್ಟು. ಇವಾಗ ನಮ್ಮ ಕಾರ್ ಇಲ್ಲಿದೆ, ಹೋಗಬೇಕು. ಅದೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ ಬಾಯ್.
ಹಾಗೆ ಇಲ್ಲಿ ಕಾರ್ ಪಾರ್ಕ್ ಮಾಡಿರೋಲ್ಲಿ ಒಂದು ಈ ಥರ ಯೆಲ್ಲೋ ಕಲರ್ದೊಂದು ಹೂವು ಆಗುತ್ತೆ. ಆ್ಯಕ್ಚುಲಿ ಇದು ಹೇಳ್ಬೇಕಂತಂದರೆ ಕಳೆ ಬಳ್ಳಿ ಆಯಿತಾ, ಇನ್ನು ಇದು ಬಾಟಲ್ ನೆಟ್ಟು ಬೆಳೆಸೋವಂಥದ್ದಲ್ಲ, ತುಂಬ ಕಷ್ಟ ಇದು ಬಂದುಬಿಟ್ರೆ ತೋಟಕ್ಕೆಲ್ಲ, ತೋಟದಿಂದ ತೆಗಿಯೋದು. ಬಟ್ ಅದರಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೂವು ಆದಾಗ. ಅದನ್ನೆಲ್ಲ ಪಾಪು ಬೇಕು ಅಂತ ಕೊಯ್ಯೋದಕ್ಕೆ ಶುರು ಮಾಡಿದ್ಲು. ಸರಿ ಅವಳೊಂದು ಸ್ವಲ್ಪ ಕೊಯ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇಲ್ಲೇ ನಿಂತ್ವಿ. ಬಟ್ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಹೂವು. ರೋಡ್ ಸೈಡೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ನದಿಗಳ ಪಕ್ಕ ಎಲ್ಲ ಜಾಸ್ತಿ ಇರುತ್ತೆ, ಜಾಸ್ತಿ ನೀರಿನ ಅಂಶ ಇರುವಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಹಾಗೆ ಅಲ್ಲಿ ಪಾಪ ಒಂದು ಸ್ವಲ್ಪ ಹೂ ಕೊಯ್ತಾ ಇದ್ಲು ಅಲ್ವಾ, ಸರಿ ಕೊಯ್ಕೊಳ್ಳಿ ಒಂಚೂರು ಹೊತ್ತು ಅಂತ ಹೇಳ್ಬಿಟ್ಟು ನಾವು ಬೇರೆ ನಡ್ಕೊಂಡು ಹತ್ತಿರೋದ್ರಿಂದ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು. ಹಂಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡ್ಬಿಟ್ಟು ಇವಳು ಹೂವೆಲ್ಲ ಕೊಯ್ದುಕೊಳ್ಳಿ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಅವಳಿಗಂತೂ ಎಷ್ಟೊತ್ತು ಕೊಯ್ದ್ರೂ ಆಗ್ತಾನೇ ಇಲ್ಲ, ಅದು ಹಂಗಿದೆ ಇದು ಹಿಂಗಿದೆ ಅಂತ ಹೇಳ್ಬಿಟ್ಟು ಇನ್ನು ಸುಮಾರಷ್ಟು ಕೊಯ್ಕೊಂಡ್ಲು ಅವಳಂತೂ.